Kalaburagi ಜಿಲ್ಲೆಯಲ್ಲಿ ಪ್ರಸ್ತುತ ಸಾಲಿನ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಸಮಗ್ರ ಅನುಷ್ಠಾನ ಹಾಗೂ ಕಳೆದ ಸಾಲಿನಲ್ಲಿ ಜಿಲ್ಲೆಯಲ್ಲಿ ತೊಗರಿ ಬೆಳೆ ವಿಮೆ ಮಾಡಿಸಿ ಹಾನಿಗೀಡಾದ ರೈತ ಗ್ರಾಹಕರಿಗೆ ಮಂಜೂರಾಗದ ಬಾಕಿ ಇರುವ ಬೆಳೆ ವಿಮೆ ಪರಿಹಾರ ರೈತರಿಗೆ ವಿಳಂಬ ಬಡ್ಡಿ ದರದೊಂದಿಗೆ ಕೂಡಲೇ ಪಾವತಿಸಬೇಕು ಎಂದು ವಿಮಾ ಕಂಪನಿ ಹಾಗೂ ಸರ್ಕಾರಕ್ಕೆ ಗ್ರಾಹಕರ ಪರ ಹೋರಾಟಗಾರರು ಮತ್ತು ವಕೀಲರಾದ ವೈಜನಾಥ್ ಝಳಕಿ ಆಗ್ರಹಿಸಿದರು. Kalaburagi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರ ಹಿತಾಸಕ್ತಿ ಕಾಪಾಡುವ ನಿಟ್ಟಿನಲ್ಲಿ ಮಹತ್ವಾಕಾಂಕ್ಷಿ ಬೆಳೆ ವಿಮೆ ಯೋಜನೆಯಾದ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನು ಜಾರಿಗೆ ತಂದದ್ದು. ಅದರ ಅನ್ವಯ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ kalaburgi ಜಿಲ್ಲೆ ಸೇರಿದಂತೆ ಎಲ್ಲ ಜಿಲ್ಲೆಗಳಲ್ಲಿ ಈ ಯೋಜನೆ ಅನುಷ್ಠಾನ ಮಾಡಲು ಕೃಷಿ ಇಲಾಖೆ, ಜಿಲ್ಲಾಡಳಿತ ಹಾಗೂ ಖಾಸಗಿ ವಿಮಾ ಕಂಪನಿಯವರು ಕಾರ್ಯಪ್ರವೃತ್ತರಾಗಿದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯವಾಗಿದೆ. ಆದರೆ ಈ ಒಂದು ಯೋಜನೆ ಸಮರ್ಪಕವಾಗಿ ಅನುಷ್ಠಾನವಾಗಬೇಕಾದ್ರೆ ವಿಮಾ ಕಂಪನಿ ಮತ್ತು ಸರ್ಕಾರದ ಸಂಬಂಧಪಟ್ಟಂತಹ ಇಲಾಖೆಗಳು ಗಮನ ಹರಿಸಬೇಕಾದ ಪ್ರಮುಖ ಅಂಶ ಅಂದ್ರೆ, kalaburgi ಜಿಲ್ಲೆಯಲ್ಲಿ ಸುಮಾರು ಆರರಿಂದ ಏಳು ಲಕ್ಷ ರೈತರಿದ್ದು, ಈ ಕಳೆದ ಸಾಲಿನಲ್ಲಿ ನೋಡಿದಾಗ ಕೆಲವರು ಸುಮಾರು ಎರಡೂವರೆ ಲಕ್ಷ ರೈತರು ಮಾತ್ರ ಬೆಳೆ ವಿಮೆಯಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ ಹಾಗೂ ಅದರಲ್ಲಿ ಎಲ್ಲರಿಗೂ ಕೂಡ ಸಮರ್ಪಕವಾಗಿ ಬೆಳೆ ವಿಮೆ ಪರಿಹಾರ ದೊರೆತಿಲ್ಲ ಎಂದರು.
ಒನ್ಸ್ ಕ್ರಾಪ್ ಕಟ್ಟಿಂಗ್ ಎಕ್ಸ್ಪೆರಿಮೆಂಟ್ ಆಗಿ ಸಂರಕ್ಷಣಾ ತಂತ್ರಾಂಶದಲ್ಲಿ ವಿಮಾ ಪರಿಹಾರ ಘೋಷಣೆ ಎಂಟ್ರಿ ಆಯ್ತಂದ್ರೆ ನಲವತ್ತೈದು ದಿನಗಳ ಒಳಗಡೆ ರೈತರ ಫ್ರೂಟ್ I D ಖಾತೆಗೆ ನೇರವಾಗಿ ವಿಮಾ ಪರಿಹಾರ ಹೋಗಬೇಕು. ನಾವಿದು ಯಾವುದೋ ರೀತಿಯ ನಾವು ಸುಮ್ಮ ಸುಮ್ಮನೆ ಪರಿಹಾರ ಕೇಳ್ತಾ ಇಲ್ಲ. ನಾನು ಕಟ್ಟಿದಂಥ ವಿಮಾ ಕಂತಿಗೆ ತಾವು ನೀಡಿರುವ ಗ್ಯಾರಂಟಿ ಪರಿಹಾರಕ್ಕೆ ನನ್ನ ರೈಟ್ಸ್ ಇದೆ. I am A consumer, ನಾನೊಬ್ಬ ಗ್ರಾಹಕ, ನಾನು ವಿಮಾ ಪಾಲಿಸಿ ಖರೀದಿ ಮಾಡಿದ್ದೀನಿ, ನನಗೆ ಹಾನಿಯಾಗಿದೆ, ತಾವೇ ವರದಿ ಮಾಡಿದ್ದೀರಿ ನಿಮ್ಮ ಹಾನಿಗೆ ನಾವು ಇಷ್ಟು ಡಿಕ್ಲೇರ್ ಮಾಡಿದ್ದೇವೆ ಅಂತ. ಡಿಕ್ಲೇರ್ ಮಾಡಿ ಆರಾರು ತಿಂಗಳ ತಾವು ವಿಳಂಬ ಮಾಡ್ತಾ ಇರೋದು ನಿಜಕ್ಕೂ ಕೂಡ ಇದು ಅನುಚಿತ ವ್ಯಾಪಾರ ಪದ್ಧತಿ ಮತ್ತು ಸೇವಾ ನ್ಯೂನತೆ ಸ್ಪಷ್ಟವಾಗಿ ಎತ್ತಿ ತೋರುತ್ತೆ. ಅದಕ್ಕಾಗಿ ಈ ಮೂಲಕ ವಿಮಾ ಕಂಪನಿ ಆಗಿರ್ಬೋದು, ರಾಜ್ಯ ಸರ್ಕಾರ, ಕೃಷಿ ಇಲಾಖೆಗೆ ನಾವು ತಿಳಿಯಪಡಿಸೋದೆಂದರೆ ಒಂದು ವಾರದಲ್ಲಿ ಒಂದು ವಾರದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಏನು ರೈತರಿಗೆ ಬಾಕಿ ನೀಡಬೇಕಾಗಿರೋ ವಿಮಾ ಪರಿಹಾರ ವಿಳಂಬದ ಬಡ್ಡಿ ಶೇಕಡ ಹನ್ನೆರಡರಂತೆ ಅವರಿಗೆ ನೀಡಬೇಕು. ಮತ್ತು ಈಗೇನು ಜೂನ್ದಾಗ ನೀಡಿರಿ ನೀವು, ಅದು ಆರು ತಿಂಗಳ ಮ್ಯಾಗ ನೀಡಿರಿ ಹೆಚ್ಚು ಕಮ್ಮಿ, ಅದಕ್ಕೂ ಸಹಿತ ಆರು ಪರ್ಸೆಂಟ್ ಬಡ್ಡಿ ನೀಡಬೇಕು. ಮತ್ತು ಈ ಒಂದು ವಿಮಾ ಯೋಜನೆಯನ್ನು ಸಮರ್ಪಕ ಅನುಷ್ಠಾನ ಮಾಡಲು ವಿಫಲರಾದಂಥ ಇಫ್ಕೋ ಟೋಕಿಯೋ ಜನರಲ್ ಇನ್ಶೂರೆನ್ಸ್ ಕಂಪನಿಯನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು ತಾವು. ಯಾಕಂಬ ಕಳೆದ ಸಾಲಿನಲ್ಲೇ ಅವರು ನಮಗೆ ಪರಿಹಾರ ನೀಡ್ತಾ ಇಲ್ಲ, ರೈತರಿಗೆ ಮಾಹಿತಿ ಕೊಡ್ತಾ ಇಲ್ಲ. ಎಷ್ಟು ಜನ ರೈತರಿಗೆ ಪರಿಹಾರ ಕೊಟ್ಟಿದೆ, ಎಷ್ಟು ಉಳಿದಿದೆ ಅಂತ ಎಲ್ಲಿ ಡಿಕ್ಲೇರ್ ಇಲ್ಲ. ಜಂಟಿ ಕೃಷಿ ನಿರ್ದೇಶಕರ ಕಚೇರಿಯಿಂದನೂ ಸಹಿತ ಎಷ್ಟು ಪೆಂಡಿಂಗ್ ಇದೆ ಅಂತ ಎಲ್ಲಿ ಸಾರ್ವಜನಿಕವಾಗಿ ಇಲ್ಲ. ಅದಕ್ಕೆ ಕಾರಣ ಏನಂತನೂ ತಿಳಿಸ್ತಾ ಇಲ್ಲ.
ಇದು ಎಲ್ಲ ಒಂದು ಏನೋ ಒಂದು ರೈತರಿಗೆ ಈ ಯೋಜನೆ ಬಗ್ಗೆ ಸಂದೇಹ, ಹೆದರಿಕೆ, ಸಂಶಯ ಮೂಡ್ತಾ ಇದೆ. ಅದಕ್ಕಾಗಿ ಅವರ ಆತ್ಮಸ್ಥೈರ್ಯ ಹೆಚ್ಚು ಮಾಡೋಕ್ಕೆ ಕೂಡಲೇ ಅವರಿಗೆ ಬರಬೇಕಾಗಿರುವ ನ್ಯಾಯಸಮ್ಮತವಾದಂಥ ಪರಿಹಾರ ಬಡ್ಡಿಯೊಂದಿಗೆ ನೀಡಬೇಕು. ಹಾಗೆ ಲ್ಯಾಂಡ್ ಅಕ್ವೈಸೇಷನ್ ಕೇಸ್ನಲ್ಲಿ ರೈತರು ಭೂಮಿ ಕಳೆದುಕೊಂಡು ಏನು ಹಾನಿಗೊಳ್ತಾರ ಅವರಿಗೆ ಪರಿಹಾರವಾಗಿ ವಿಳಂಬದ ಹನ್ನೆರಡು ಪ್ರತಿಶತಕ್ಕೂ ಅಧಿಕ ಬಡ್ಡಿ ನೀಡ್ತಾರೆ. ಅದರಲ್ಲಿ ಇಲ್ಲಿ ಕೂಡ ರೈತರು ತಮ್ಮ ಬೆಳೆ ಹಾನಿ ಆಗಿ ನಷ್ಟಕ್ಕೊಳಗಾಗಿದ್ದಾರೆ. ಅವರಿಗೆ ತಾವು ಪರಿಹಾರ ನೀಡಲು ವಿಳಂಬ ಮಾಡಿದರೆ ಅದಕ್ಕೆ ವಿಳಂಬಕ್ಕೆ ಹನ್ನೆರಡು ಪ್ರತಿಶತ ಬಡ್ಡಿ ನೀಡಬೇಕು. ಇಲ್ಲದೇ ಇದ್ದರೆ ಇಲ್ಲದೇ ಇದ್ದರೆ ನಾವು ರೈತರೊಂದಿಗೆ ಈ ಕುರಿತು ಒಂದು ಪ್ರತಿಭಟನೆ, ಹೋರಾಟ ನ್ಯಾಯಸಮ್ಮತವಾಗಿ ಮಾಡಲಾಗುವುದು. ಅದಕ್ಕೂ ಯಾವುದೇ ರೀತಿಯ ಸ್ಪಂದನೆ ಸಿಗದೇ ಇದ್ದರೆ ಕೊನೆಗೆ ನ್ಯಾಯಾಲಯದಲ್ಲಿ ಸಂಬಂಧಪಟ್ಟಂಥ ವಿಮಾ ಕಂಪನಿ ಮತ್ತು ಇಲಾಖೆ ವಿರುದ್ಧ ಪ್ರಕರಣ ದಾಖಲಿಸಲಾಗುವುದು. ಅಂಥ ಎಲ್ಲ ಆಗು ಹೋಗುಗಳಿಗೆ ಈ ಒಂದು ವಿಮಾ ಕಂಪನಿನೇ ಹೊಣೆಗಾರ ಆಗಿರುತ್ತೆ ಅಂತ ಈ ಮೂಲಕ ತಮಗೆ ತಿಳಿಪಡಿಸ್ತಾ ಇದ್ದೇನೆ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.